ಸ್ನೇಹಿತರೆ, ಈ ಒಂದು ವಿಡಿಯೋ ತುಣುಕನ್ನ ಸರಿಯಾಗಿ ಗಮನಿಸಿ. ವಿಷ ಉಗುಳುವ ಈ ಬಸ್ಸಿನ ಹೊಗೆ ತಪಾಸಣೆ ಮಾಡಲಿಲ್ವೇ? ಇದು ಮಂಗಳೂರಿನ ಹೃದಯ ಭಾಗದಲ್ಲಿ ಜೂನ್ 7ನೇ ತಾರೀಕು ಸೆರೆ ಹಿಡಿದ ದೃಶ್ಯ. ಗೋ ಗ್ರೀನ್, ಪರಿಸರ ರಕ್ಷಣೆ ಇತ್ಯಾದಿ ಸ್ಲೋಗನ್ಗಳು ಯಾರಿಗಾಗಿ? ಇದೊಂದು ಸರ್ಕಾರಿ ಬಸ್ ಆರೋಗ್ಯಕ್ಕೆ ಎಷ್ಟೊಂದು ಹಾನಿ ಮಾಡ್ತಾ ಇದೆ ಅಂತ ಗಮನಿಸಿದ್ರ? ಬಸ್ಸಿನ ಹಿಂದೆ ಚಲಿಸುವ ದ್ವಿಚಕ್ರ ಸವಾರರು, ನಡೆದುಕೊಂಡು ಹೋಗುವ ಜನರು, ಟ್ರಾಫಿಕ್ ಪೊಲೀಸರು ಎಲ್ಲರಿಗೂ ಇದರಿಂದ ವಿಷ ಫ್ರೀಯಾಗಿ ಸಿಗ್ತಾ ಇದೆ. ಕ್ಯಾನ್ಸರ್ನಂತಹ ಭಯಾನಕ ರೋಗಗಳು ವೇಗವಾಗಿ ಹರಡುವ ಈ ಸಂದರ್ಭದಲ್ಲಿ, ಈ ಕಾಲದಲ್ಲಿ ಈ ಬಸ್ಸಿನ ಚಾಲಕರು, ಮಾಲಕರು ಕೇವಲ ತಾವು ಬದುಕಿದರೆ ಸಾಕು, ಬೇರೆಯವರು ಬೇಕಾದರೆ ಸತ್ತು ಹೋಗ್ಲಿ ಎಂಬ ಸ್ವಾರ್ಥಿ ಮನೋಸ್ಥಿತಿಯಲ್ಲಿದ್ದಾರೆ. ಇದು ಕೇವಲ ಒಂದು ಬಸ್ಸಿನ ಕಥೆಯಲ್ಲ. ಅದೆಷ್ಟೋ ವಾಹನಗಳು ಇದೇ ರೀತಿಯ ವಿಷ ಗಾಳಿಯನ್ನ ಉಗುಳುತ್ತಾ ಪರಿಸರಕ್ಕೆ ಹಾನಿ ಮಾಡ್ತಾ ಇವೆ, ಆರೋಗ್ಯಕ್ಕೆ ಹಾನಿ ಮಾಡ್ತಾ ಇವೆ. ಪೊಲೀಸರು ನಮ್ಮನ್ನು ಕಂಟ್ರೋಲ್ ಮಾಡಬೇಕಂತ ನಾವು ಕಾಯಬೇಕಿಲ್ಲ, ನಮಗೆ ಕೂಡ ಒಂದು ಜವಾಬ್ದಾರಿ ಇದೆ. ನಾವು ಮಾನವೀಯತೆಯನ್ನ ಕಲಿಯೋಣ, ಇನ್ನೊಬ್ಬರ ಆರೋಗ್ಯದ ಬಗ್ಗೆ ನಮಗೂ ಕೂಡ ಸ್ವಲ್ಪ ಯೋಚನೆ ಇರಲಿ. ಮುಂದಿನ ದಿನಗಳಲ್ಲಿ ನಮ್ಮ ಪೊಲೀಸರು ಹೊಗೆ ತಪಾಸಣೆಯಂತಹ ಜಾಗೃತಿಯನ್ನ ಮೂಡಿಸ್ತಾರೆ ಎಂಬ ಭರವಸೆ ನನಗಿದೆ. ಈ ಪರಿಸರದ ರಕ್ಷಣೆ ಮಾಡಿ ಆರೋಗ್ಯವನ್ನ ನಾವು ಕಾಪಾಡಬೇಕಾದ್ರೆ ಎಲ್ಲರೂ ಒಂದುಗೂಡಿ ಕೆಲಸ ಮಾಡಬೇಕಾಗಿದೆ. ಒಂದು ವೇಳೆ ಈ ವಿಡಿಯೋ ತೋರಿಸಿದಲ್ಲಿ ನಾನು ತಪ್ಪು ಮಾಡಿದ್ದಲ್ಲಿ ನನ್ನನ್ನು ಕ್ಷಮಿಸಿ, ಇಲ್ಲದಿದ್ದರೆ ನಿಮ್ಮ ಅಭಿಪ್ರಾಯಗಳನ್ನು ಕೂಡ ನೀವು ತಿಳಿಸಿ.